ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ 6, ಮೈಸೂರು ಜಿಲ್ಲಾ ವಿಶ್ವಕರ್ಮ ಸಮಾಜದ ವತಿಯಿಂದ ರಾಮಲಲ್ಲಾ ಮೂರ್ತಿಯ ನಿರ್ಮಾತೃ ಅರುಣ್ ಯೋಗಿರಾಜ್ರವರಿಗೆ ಹಾಗೂ ಕುಟುಂಬಕ್ಕೆ ಗೌರವ ಸಮರ್ಪಣೆ. ಈ ಸಂದರ್ಭದಲ್ಲಿ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ರಮೇಶ್ ರಮಣಿ, ಮೈಸೂರು ಜಿಲ್ಲೆಯ ವಿಶ್ವಕರ್ಮ ಒಕ್ಕೂಟದ ಅಧ್ಯಕ್ಷರಾದ ಹುಚ್ಚಪ್ಪಾಚಾರ್, ಶ್ರೀ ವಿಶ್ವಕರ್ಮ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಬನ್ನೂರು ಸ್ವಾಮಿ, ನಿವೃತ್ತ ಇಂಜಿನಿಯರ್ ಪ್ರಹ್ಲಾದ್, ಜಿಲ್ಲಾ ವಿಶ್ವಕರ್ಮ ಸಂಘದ ಅಧ್ಯಕ್ಷರಾದ ರಿಷಿ ವಿಶ್ವಕರ್ಮ, ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಟಿ ಸುರೇಶ್ ಗೋಲ್ಡ್, ಶಂಕರ್ ಗುರು, ಪ್ರಧಾನ ಕಾರ್ಯದರ್ಶಿ ಸಿಟಿ ಆಚಾರ್ಯ, ಅಖಿಲ KARNATAKA ವಿಶ್ವಕರ್ಮ ಮಹಾಸಭಾ ಮೈಸೂರು ನಗರ ಅಧ್ಯಕ್ಷರಾದ ಸಿದ್ದಾಚಾರ್, ಜಿಲ್ಲಾ ವಿಶ್ವಕರ್ಮದ ಉಪಾಧ್ಯಕ್ಷರಾದ ಲೋಹಿತೇಶ್ಚಾರ್, ವಿಶ್ವಕರ್ಮ ವಿದ್ಯಾವರ್ಧಕ ಸಂಘದ ನಿರ್ದೇಶಕರು ಬಿಲ್ಡರ್ ವೆಂಕಟೇಶ್, ಅಮರಶಿಲ್ಪಿ ವೇದಿಕೆ ಅಧ್ಯಕ್ಷ ನಾಗರಾಜ್, ಹೆಬ್ಬಾಳಿನ ಹಿರಿಯ ಮುಖಂಡರುಗಳಾದ ಚೆಲುವರಾಜು, ಬಡಗಿ ಕೆಲಸಗಾರರ ಸಂಘದ ಅಧ್ಯಕ್ಷ ಮೊಗಣಚಾರ್, ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಇನಕಲ್, ಶ್ರೀಮತಿ ಮೀನಮ್ಮ, ಶ್ರೀಮತಿ ಮಂಜುಳಾ, ಶ್ರೀಮತಿ ಶೋಭಾ ರವರು ಸೇರಿದಂತೆ ಸಮಾಜದ ಮುಖಂಡರುಗಳು ಹಾಜರಿದ್ದರು.
ಸರ್, ನನ್ನ ಹೆಸರು CT ಆಚಾರ್ಯ ಅಂತೇಳಿ. ನಾನಿವತ್ತು ಏನು ನಮ್ಮ ಸಮಾಜಕ್ಕೆ ಸೇರ್ಪಂಥ ಅರುಣ್ ಯೋಗಿರಾಜ್ ಶಿಲ್ಪಿಯವ್ರನ್ನ ಇಡೀ ರಾಜ್ಯಾದ್ಯಂತ, ಭಾರತದಾದ್ಯಂತ ಇವತ್ತು ಸನ್ಮಾನಿಸ್ತಕ್ಕಂಥದ್ದು, ಅಭಿನಂದನೆ ಮಾಡ್ತಕ್ಕಂಥದ್ದು ಇಡೀ ಸಮಾಜಕ್ಕೆ ಗೌರವ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀವಿ ಈ ಸಂದರ್ಭದಲ್ಲಿ. ಯಾಕೆಂತ ಹೇಳಿದ್ರೆ, ಆ ಸಮಾಜದ ಇವತ್ತು ಎಲ್ಲೋ ಒಂದು ಕಡೆ ನಶಿಸಿ ಹೋಗಿದ್ದಂಥ ಸಮಾಜವನ್ನ ಇವತ್ತು ಈ ಭಾರತ ದೇಶದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ಸಮಾಜದ ಬಗ್ಗೆ ಗಂಟೆಗಟ್ಟಲೆ ಮಾತನಾಡಿದಂಥ ಉದಾಹರಣೆ ಏನಾದ್ರು ಇದ್ರೆ ಅದು ಏಕೈಕ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಂತ ಹೇಳಲಿಕ್ಕೆ ನಾವು ಇವತ್ತು ಕೂಡ ಶ್ಲಾಘನೆ ಮಾಡ್ತೀವಿ, ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ವಿ. ಆ ಕಾರಣದಿಂದಲೇ ಇವತ್ತು ನಮ್ಮ ಸಮಾಜ ಇವತ್ತು ಎಲ್ಲೋ ಹೋಗಿದೆ, ಕರ್ಕೊಂಡು ಹೋಗಿರ್ತಕ್ಕಂಥದ್ದಕ್ಕೆ ಅದಕ್ಕೂ ಒನ್ ಆಫ್ the ಅವರೇ ಕೂಡ ಮೋದಿಯವರೇ ಈ ಒಂದು ಕಾರಣಕರ್ತರು ಕೂಡ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಆ ಕಾರಣದಿಂದ ಇವತ್ತು ಇಡೀ ಸಮಾಜ ಇವತ್ತು ಅರುಣ್ ಯೋಗಿರಾಜ್ ಶಿಲ್ಪಿಯವ್ರನ್ನ ಅಭಿನಂದನೆ ಮಾಡ್ತಕ್ಕಂಥ ನೋಡಿದ್ರೆ, ಒಂದು ಕಾಲದಲ್ಲಿ ಅಮರ ಶಿಲ್ಪಿ ಜಕಣಾಚಾರ್ಯರವರನ್ನ ಏನಿವತ್ತು ಇಡೀ ರಾಜ್ಯ ದೇಶಾದ್ಯಂತ ಶ್ಲಾಘನೆ ಮಾಡ್ತಾ ಇತ್ತು, ಆ ಒಂದು ಹಂತದಲ್ಲೂ ಕೂಡ ಇವತ್ತು ಅರುಣ್ ಯೋಗಿರಾಜ್ ಅವರನ್ನು ಕೂಡ ಅಭಿನಂದನೆ ಮಾಡ್ತಕ್ಕಂಥದ್ದು, ಸಮಾಜ ಗುರುತಿಸಕ್ಕಂಥದ್ದು, ಎಲ್ಲ ಅನ್ಯ ಸಮಾಜದವರ ಹಿಂದೆ ಇಡೀ ರಾಜ್ಯ ಸರ್ಕಾರದ ಭಾರತದಾದ್ಯಂತ ಅವ್ರನ್ನ ಗೌರವ ಮಾಡ್ತಕ್ಕಂಥದ್ದಕ್ಕೆ ಇಡೀ ಸಮಾಜ ಅಭಾರಿಯಾಗಿದೆ. ನಾವು ಕೂಡ ಹೆಮ್ಮೆ ತಕ್ಕಂಥ ಸಂಬಂಧವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀವಿ ಸರ್.
ನೋಡಿ, ನಮ್ಮ ವಿಶ್ವಕರ್ಮ ಜನ ಸಮಾಜದವರು ಶತಮಾನಗಟ್ಟಲೆಯಿಂದ ದೇಶಕ್ಕೆ, ಪ್ರಪಂಚಾದ್ಯಂತ ಕೊಡುಗೆ ನೀಡಿದ್ದಾರೆ. ಎಲ್ಲೋ ಒಂದು ಕಡೆ ಅದನ್ನು ಗುರುತಿಸೋದ್ರಲ್ಲಿ ನಮ್ಮ ಸಮಾಜದಲ್ಲೂ ಎಲ್ಲೋ ಒಂದು ಸಣ್ಣ ಏನಂತಾರೆ ಒಂದು ರೆಕಗ್ನಿಷನ್ ನಮಗೆ ಸಿಕ್ಕಿರಲ್ಲ ಅಂತ ಅನ್ಸುತ್ತೆ. ಮುಂಚೆ ರಾಜ ಮಹಾರಾಜರು ಒಬ್ಬರ ಶಿಲ್ಪಿಗೆ ಬಹಳ ಗೌರವಪೂರ್ವಕವಾಗಿ ನಡೆಸ್ಕೊಂಡು ಅವ್ರಿಗೆ ಪಾದಪೂಜೆ ಮಾಡಿದ್ದು ಸಹ ಉದಾಹರಣೆಗಳಿದೆ. ಅದೇ ಒಂದು ಶಿಲ್ಪವನ್ನ ನಾನು ಬಹಳ ಪ್ರೀತಿಯಿಂದ, ಶ್ರದ್ಧೆಯಿಂದ ನಮ್ಮ ತಂದೆಯವರ ಹತ್ರ ನಾನು ಕಲ್ತ್ಕೊಂಡು ಈ ಒಂದು ವೃತ್ತಿನ ಏನಂತೀವಿ, ಅತಿ ಹೆಚ್ಚು ಗೌರವದಿಂದ ನಾನು ಪ್ರೀತಿಸಿ ಮಾಡಿದ್ದಕ್ಕೆ ಮೋಸ್ಟ್ಲಿ ನಮಗೆ ಆಶೀರ್ವಾದ ಆಗಿರ್ಬೋದು, ನಮ್ಮ ರಾಮರ ಆಶೀರ್ವಾದ. ಇದು ಉದ್ಘಾಟನೆ ಆದ ನಂತರ ನಮ್ಮ ದೇಶ ವಿದೇಶಗಳಿಂದೆಲ್ಲ ಒಬ್ಬ ಕಲಾವಿದನ ಶಕ್ತಿ, ಒಂದು ಕಲೆಗಿರೋ ಶಕ್ತಿ ಏನು ಅಂತ ದೇಶ ಜನತೆನೇ ತೋರಿಸಿದ್ದಾರೆ. ನಾನೇನು ಮಾಡಿಲ್ಲ, ನಮಗೆ ನೀಡಿರೋ ಒಂದು ಜವಾಬ್ದಾರಿಯನ್ನ ಜವಾಬ್ದಾರಿ ಪೂರ್ವಕವಾಗಿ ಶ್ರದ್ಧೆಯಿಂದ ಮಾಡಿಕೊಟ್ಟಿದ್ದೀನಿ. ಆದರೆ ಒಂದು ಕಲೆ ಇಷ್ಟು ದೊಡ್ಡ ಒಂದು ಪರಿಣಾಮ ಬೀರುತ್ತೆ ಅಂತ ನಾನು ಊಹಿಸಿರಲಿಲ್ಲ. ಪ್ರಪಂಚಾದ್ಯಂತ ಒಂದು ಪ್ರೀತಿಯ ಒಂದು ಮಹಾಪೂರನೇ ಹರಿದು ಬರ್ತಾ ಇದೆ. ಇದಕ್ಕೆ ನಾನು ಬಹಳ ಚಿರಋಣಿ. ಈ ಒಂದು ಸಮಯದಲ್ಲಿ ನಮ್ಮ ಜನಾಂಗದ ನಮ್ಮ ಬಂಧುಗಳಿಗೆಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೂ ಇದೇ ರೀತಿ ನಮ್ಮ ಕ್ಷೇತ್ರಗಳಲ್ಲಿ ಹೆಚ್ಚಿನ ಶ್ರದ್ಧೆಯಿಂದ ಒಂದು ಕಲಾ ಸೇವೆ ನಡೀಲಿ. ಈ ಒಂದು ಕಲಾ ಸೇವೆ ನಮ್ಮ ರಾಜ್ಯ, ದೇಶ, ನಮ್ಮ ಸರ್ಕಾರಗಳು ಗುರುತಿಸುವಂತಾಗ್ಲಿ. ಈ ಮುಖಾಂತರ ಎಲ್ಲರಿಗೂ ನಾನು ಇಷ್ಟು ನಿಮ್ಮೆಲ್ಲರ ಸಮಯವನ್ನ ತೆಗೆದುಕೊಂಡು ನಮ್ಮ ಮನೆಯ ತನಕ ಬಂದು ಈ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿದ್ದಕ್ಕೆ ಬಹಳ ಸಂತೋಷ ಆಗಿದೆ. ಹಾಗೂ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ.
ನಾ KANNADA ಕುವರ ಕುವರ ಕುವರ, ಬಯಸುವೆ ನಿಮ್ಮ ಪ್ರೀತಿಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಪ್ರೀತಿಯ ಈ ನುಡಿಯಲ್ಲಿ ನಾವು ನೀವು ಕೂಡಿ ಹಾಡಿ ನಲಿಯೋಣ ಬನ್ನಿ, ನಾವು ನೀವು ಕೂಡಿ ಹಾಡಿ ನಲಿದು ಹೋಗೋಣ ಬನ್ನಿ. ನಾ KANNADA ಕುವರ ಕುವರ ಕುವರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.